ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ 12 ರಾಶಿಯವರಿಗೆ ಸೂರ್ಯನ ಗೋಚಾರ ಫಲ ತಿಳಿದುಕೊಳ್ಳೋಣ. 16/9/2024ನೇ ತಾರೀಕಿನಿಂದ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ. ಸಂಚಾರ ಫಲದ ಬಗ್ಗೆ ತಿಳಿದುಕೊಳ್ಳೋಣ. ಮೇಷರಾಶಿಯವರಿಗೆ ಸೂರ್ಯನು ಪಂಚಮಾಧಿಪತಿಯಾಗಿ ಮೇಷರಾಶಿಯಿಂದ ಆರನೇ ಮನೆ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ. ಸೂರ್ಯನು ಮೇಷರಾಶಿಯವರಿಗೆ ಆರನೇ ಮನೆಯಲ್ಲಿ ಸಂಚಾರ ತುಂಬ ಶುಭ ಫಲ ಕೊಡುತ್ತದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉತ್ತಮವಾಗಿರುತ್ತದೆ. ಶತ್ರುಗಳಿಂದ ಜಯ, ಪ್ರೀತಿ ಪ್ರೇಮದಲ್ಲಿ ಸಂತೋಷ, ನಿಮ್ಮ ಸ್ನೇಹಿತರಿಂದ ಸಂತೋಷ, ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಕೆಲಸದಲ್ಲಿ ಕಾರ್ಯಕ್ಷೇತ್ರದಲ್ಲಿ ಉತ್ತಮವಾಗಿರುತ್ತದೆ. ಸರ್ಕಾರಿ ಕೆಲಸದಲ್ಲಿ ಇರುವವರಿಗೆ ಉತ್ತಮವಾಗಿರುತ್ತದೆ. ರಾಜಕೀಯ ಕ್ಷೇತ್ರದಲ್ಲಿ ಇರುವವರಿಗೆ ಉತ್ತಮವಾಗಿರುತ್ತದೆ. ಮೇಷರಾಶಿಯವರು ರಾಜಕೀಯ ಕ್ಷೇತ್ರದಲ್ಲಿ ಪೂರ್ವ ಪುಣ್ಯದ ಸ್ಥಾನದ ಅಧಿಪತಿ ಆರನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಯಾವುದೇ ಕೆಲಸದಲ್ಲಿ ಜಯ. ಈ ರಾಶಿಯವರು ಯಾವುದೇ ಕ್ಷೇತ್ರದಲ್ಲಿ ಇರಲಿ, ಕಷ್ಟದಲ್ಲಿ ಇರುವವರಿಗೆ ತಮ್ಮ ಕೈಲಿ ಆದಷ್ಟು ಸಹಾಯ ಮಾಡುವುದರಿಂದ, ಸೇವೆ ಮಾಡುವುದರಿಂದ, ರೋಗಿಗಳಿಗೆ ಔಷಧಿ ಕೊಡಿಸುವುದರಿಂದ ಸೂರ್ಯನಿಂದ ನಿಮಗೆ ಶುಭ ಫಲ ಬರುತ್ತದೆ. ನಿಮ್ಮ ಜಾತಕದಲ್ಲಿ ಸೂರ್ಯನು ದುಸ್ಥಾನದ ಅಧಿಪತಿಯಾಗಿ ನೀಚನಾಗಿ ಶತ್ರು ಮನೆಯಲ್ಲಿ ಇದ್ದರೂ ನೀವು ಬೇರೆಯವರಿಗೆ ಸೇವೆ ಮಾಡುವುದರಿಂದ ಸೂರ್ಯನಿಂದ ತುಂಬ ಶುಭ ಫಲ ನಿಮಗೆ ಬರುತ್ತದೆ. ವೃಷಭ ರಾಶಿಯವರಿಗೆ ಸೂರ್ಯನು ಗೋಚಾರದಲ್ಲಿ ತಮ್ಮ ರಾಶಿಯಿಂದ ಐದನೇ ಮನೆ ಸಂಚಾರ, ನಾಲ್ಕನೇ ಮನೆ ಅಧಿಪತಿಯಾಗಿ ಐದನೇ ಮನೆಯಲ್ಲಿ ಸಂಚಾರ ನಿಮ್ಮ ಮಕ್ಕಳ ವಿದ್ಯೆಯಲ್ಲಿ ಸಾಧಾರಣವಾಗಿರುತ್ತದೆ. ನಿಮ್ಮ ಸ್ನೇಹಿತರಿಂದ ಸಾಧಾರಣವಾಗಿರುತ್ತದೆ. ಸಣ್ಣ ಪುಟ್ಟ ಹೊಟ್ಟೆಗೆ ಸಂಬಂಧಿಸಿದ ತೊಂದರೆಗಳು ಬರುವ ಸಾಧ್ಯತೆ ಇರುತ್ತದೆ. ಆಹಾರ ಊಟ ತಿಂಡಿಯಲ್ಲಿ ಬಿಸಿ ಬಿಸಿ ಪದಾರ್ಥಗಳನ್ನು ಸೇವನೆ ಮಾಡುವುದರಿಂದ, ಸಮಯಕ್ಕೆ ಸರಿಯಾಗಿ ಊಟ ಮಾಡುವುದರಿಂದ ಉತ್ತಮವಾಗಿರುತ್ತದೆ. ನೀವು ಹೆಚ್ಚಿಗೆ ನೀರು ಸೇವನೆ ಮಾಡುವುದರಿಂದ ಆರೋಗ್ಯದಲ್ಲಿ ಚೆನ್ನಾಗಿ ಇರುತ್ತದೆ. ಸರ್ಕಾರಿ ಕೆಲಸದಲ್ಲಿ ಇರುವವರು ತಮ್ಮ ಸಹ ಉದ್ಯೋಗಿಗಳ ಜೊತೆಯಲ್ಲಿ ಉತ್ತಮವಾಗಿ ಕೋಪ ಮಾಡಿಕೊಳ್ಳದೆ ನಿಧಾನವಾಗಿ ಮಾತನಾಡುವುದು, ಹಣಕಾಸಿನಲ್ಲಿ ಖರ್ಚು ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಸ್ನೇಹಿತರಿಗಾಗಿ, ನಿಮ್ಮ ಮನೆಯಲ್ಲಿ ತಾಯಿಗಾಗಿ ಖರ್ಚು, ಈ ರಾಶಿಯವರು ಯಾವುದೇ ಕ್ಷೇತ್ರದಲ್ಲಿ ಸರ್ಕಾರಿ ಕೆಲಸದಲ್ಲಿ ಇರುವವರು, ರಾಜಕೀಯ ಕ್ಷೇತ್ರದಲ್ಲಿ ಇರುವವರು ಯಾವುದೇ ಕಾರಣಕ್ಕೂ ಕೋಪ ಮಾಡಿಕೊಳ್ಳಬೇಡಿ, ನಿಧಾನವಾಗಿ ಇರಲು ಪ್ರಯತ್ನಿಸಿ. ವೃಷಭ ರಾಶಿಯವರಿಗೆ ಕುಜನು 12ನೇ ಮನೆ ಅಧಿಪತಿಯಾಗಿ, ಸಪ್ತಮ ಸ್ಥಾನದ ಅಧಿಪತಿಯಾಗಿ ನಿಮ್ಮ ರಾಶಿಯಿಂದ ಧನಸ್ಥಾನದಲ್ಲಿ ಸಂಚಾರ ಮಾಡುವುದರಿಂದ, ಮಿಥುನದಲ್ಲಿ ಸಂಚಾರ ಮಾಡುವುದರಿಂದ, ಕುಜನು ತನ್ನ ನಾಲ್ಕನೆಯ ದೃಷ್ಟಿಯಿಂದ ಕನ್ಯಾ ರಾಶಿಗೆ ದೃಷ್ಟಿ ಇರುವುದರಿಂದ ಸಣ್ಣ ಪುಟ್ಟ ಸಮಸ್ಯೆ ಕುಜನಿಂದ ಬರಬಹುದು. ತನ್ನ ಶತ್ರು ಮನೆಯಲ್ಲಿ ಇದ್ದು ಶತ್ರು ಮನೆಯನ್ನೇ ನೋಡುವುದರಿಂದ ಸಮಸ್ಯೆ ಕುಜನಿಂದ ಬರುತ್ತದೆ. ಕುಜನಿಂದ ಶುಭ ಫಲ ಪಡೆಯಲು ಪ್ರತಿನಿತ್ಯ ಸುಬ್ರಹ್ಮಣ್ಯ ದೇವರ ಆರಾಧನೆ, ಈ ಮಂತ್ರ ಹೇಳಬೇಕು. ಓಂ ಶರವಣ ಭವಾಯ ನಮಃ. ಈ ಮಂತ್ರ ಹೇಳುವುದರಿಂದ ಕುಜನಿಂದ ನೀವು ತುಂಬ ಶುಭ ಫಲವನ್ನು ಪಡೆಯುತ್ತೀರಿ. ಮಿಥುನ ರಾಶಿಯವರು ನಿಮ್ಮ ರಾಶಿಯಿಂದ ಸೂರ್ಯನು ತೃತೀಯ ಮೂರನೇ ಮನೆಯ ಅಧಿಪತಿಯಾಗಿ ನಾಲ್ಕನೇ ಮನೆಯಲ್ಲಿ ಸಂಚಾರ, ಮನೆ, ವಾಹನ, ಭೂಮಿ ಯೋಗ ಭಾಗ್ಯ ಇರುತ್ತದೆ. ನಿಮ್ಮ ಸಹೋದರರಿಂದ ಅವರು ಧನ ಸಹಾಯದಿಂದ ನೀವು ಹೊಸ ಭೂಮಿ, ಮನೆ, ವಾಹನ ತೆಗೆದುಕೊಳ್ಳುವ ಯೋಗ ಭಾಗ್ಯ ಬಂದಿರುತ್ತದೆ. ನಿಮ್ಮ ತಾಯಿಯಿಂದ ಸಹಾಯದಿಂದ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ತಾಯಿಯ ಆಶೀರ್ವಾದ ಪಡೆದು ಅವರ ಪಾದಕ್ಕೆ ಹಣೆ ಹಚ್ಚಿ ನಿಮ್ಮ ಮುಂದಿನ ಕೆಲಸ ಕಾರ್ಯಗಳನ್ನು ಮಾಡುವುದರಿಂದ ನಿಮಗೆ ಯಾವುದೇ ಕೆಲಸದಲ್ಲಿ ಜಯ ಪ್ರಾಪ್ತಿಯಾಗುತ್ತದೆ, ಸಾಧನೆ ಮಾಡುವಿರಿ. ಕುಜನು ನಿಮ್ಮ ರಾಶಿಗೆ ಲಾಭಾಧಿಪತಿಯಾಗಿ ನಿಮ್ಮ ರಾಶಿಯಲ್ಲಿಯೇ ಸಂಚಾರ ಮಾಡುವುದರಿಂದ ಶುಭ ಫಲ ಬರುತ್ತದೆ. ಸೂರ್ಯನು ನಿಮ್ಮ ಕುಜನಿಗೆ ಮಿತ್ರನಾಗಿ ನೋಡುವುದರಿಂದ ಈ ಎಲ್ಲ ಯೋಗ ಭಾಗ್ಯ ನಿಮಗೆ ಬರುತ್ತದೆ. ಯಾವುದೇ ವ್ಯವಹಾರದಲ್ಲಿ ಕೋಪ ಮಾಡಿಕೊಳ್ಳದೆ, ಅವಸರ ಅವಸರವಾಗಿ ಮಾತನಾಡದೆ, ನಿಧಾನವಾಗಿ ಯೋಚನೆ ಮಾಡಿ ನಿಮ್ಮ ವ್ಯವಹಾರದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿ. ಇದರಿಂದ ನಿಮಗೆ ತುಂಬ ಶುಭ ಫಲ ಲಾಭ ಬರುತ್ತದೆ. ಮಿಥುನ ರಾಶಿಯವರಿಗೆ ಕುಜನು ಆರನೇ ಮನೆ ಅಧಿಪತಿಯಾಗಿಯೂ ಇರುವುದರಿಂದ ನೀವು ಬೇರೆಯವರಿಗೆ ಸೇವೆ ಮಾಡುವುದರಿಂದ, ದಾನ ಧರ್ಮ ಮಾಡುವುದರಿಂದ ಕುಜನಿಂದ ನೀವು ತುಂಬ ಶುಭ ಫಲವನ್ನು ಪಡೆಯುತ್ತೀರಿ. ಕಟಕ ರಾಶಿಯವರಿಗೆ ಸೂರ್ಯನು ಧನಸ್ಥಾನದ ಅಧಿಪತಿಯಾಗಿ ಮೂರನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ಸೂರ್ಯನಿಂದ ಶುಭ ಫಲ. ನಿಮ್ಮ ಸಹೋದರರಿಗೆ ನಿಮ್ಮಿಂದ ಧನಸಹಾಯ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ಸಹೋದರರಿಗೆ ನಿಮ್ಮ ಕುಟುಂಬದಲ್ಲಿ ನಿಮ್ಮ ತಂದೆಯಿಂದ ಧನಸಹಾಯ ಯೋಗ ಭಾಗ್ಯ ಇರುತ್ತದೆ.
ತಮ್ಮ ಸಹೋದರರು ಯಾವುದೇ ಕ್ಷೇತ್ರದಲ್ಲಿ, ಸರ್ಕಾರಿ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಲಾಯರು, ನ್ಯಾಯಾಧೀಶರು, ಉತ್ತಮವಾಗಿ ಮಾತನಾಡಿ ವ್ಯಾಪಾರ ವ್ಯವಹಾರ ಮಾಡುವವರಿಗೆ, ಸರ್ಕಾರಿ ಕೆಲಸದ ಯಾವುದೇ ಕಾಗದ ಪತ್ರ ದಾಖಲಾತಿಯಲ್ಲಿ ಮಾಡಿಸಿಕೊಡುವವರಿಗೆ, ಉತ್ತಮ ಕತೆ ಕಾದಂಬರಿ ಸಾಹಿತ್ಯ ಬರೆಯುವವರಿಗೆ, ಪ್ರಿಂಟಿಂಗ್ ಪ್ರೆಸ್ ಮುದ್ರಣ ಮಾಡುವವರಿಗೆ, ಇವರೆಲ್ಲರಿಗೂ ಸೂರ್ಯನಿಂದ ಶುಭ ಫಲ ಬರುತ್ತದೆ. ಕುಜನು ನಿಮ್ಮ ರಾಶಿಯಿಂದ 12ನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ, ನಿಮ್ಮ ಮೂರನೇ ಮನೆ ನೋಡುವುದರಿಂದ ನಿಮ್ಮ ಯಾವುದೇ ಕ್ಷೇತ್ರದಲ್ಲಿ ನೀವು ಇದ್ದರೂ ಅಲ್ಲಿ ಹಣ ಖರ್ಚು ಬರುವ ಸಾಧ್ಯತೆ ಇರುತ್ತದೆ. ಎಚ್ಚರಿಕೆಯಿಂದ ಯೋಚನೆ ಮಾಡಿ ನಿಮ್ಮ ಹಣ ಬಳಸಿ, ಇದರಿಂದ ಒಳ್ಳೆಯದು. ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡುವುದು ಒಳ್ಳೆಯದು. ನಿಮ್ಮ ರಾಶಿಗೆ ಕುಜನು ಯೋಗಕಾರಕನಾಗಿ 12ನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಈ ಮಂತ್ರ ಹೇಳಿ: ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಈ ಮಂತ್ರ ಹೇಳುವುದರಿಂದ ಕುಜನಿಂದ ನೀವು ತುಂಬ ಶುಭ ಫಲ ಬರುತ್ತದೆ. ಸಿಂಹರಾಶಿಯವರಿಗೆ ಸೂರ್ಯನು ರಾಶಿಯ ಅಧಿಪತಿಯಾಗಿ ತನ್ನ ಧನಸ್ಥಾನ ಎರಡನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ನಿಮ್ಮ ಕುಟುಂಬದವರಿಂದ, ನಿಮ್ಮ ಮಾತಿನಿಂದ, ಆತ್ಮಬಲದಿಂದ ಅವರ ಕೆಲಸದಲ್ಲಿ ಉತ್ತಮ ಸಾಧನೆ ಮಾಡುವರು. ನಿಮ್ಮ ತಂದೆಯ ಸಹಾಯದಿಂದ ಧನಪ್ರಾಪ್ತಿ ಬರುವ ಸಾಧ್ಯತೆ ಇರುತ್ತದೆ. ನೀವು ಯಾವುದೇ ಕ್ಷೇತ್ರದಲ್ಲಿ ನಿಮ್ಮ ಕುಟುಂಬದವರ ಸಹಾಯದಿಂದ ಗೆಲುವು ಸಾಧನೆ ಮಾಡುವಿರಿ. ಗೆಲುವು ನಿಮ್ಮ ಯಾವುದೇ ಸರ್ಕಾರಿ ಕೆಲಸ ಕಾರ್ಯಗಳು ಆಗಬೇಕಾದರೆ ನಿಮ್ಮ ತಂದೆಯ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡಿ ಹೊರಡಿ, ನಿಮ್ಮ ಕೆಲಸ ಕಾರ್ಯದಲ್ಲಿ ಜಯ ಬರುತ್ತದೆ. ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆ ಅಧಿಪತಿ, ನಾಲ್ಕನೇ ಮನೆ ಅಧಿಪತಿ ಕುಜನು 11ನೇ ಮನೆಯಲ್ಲಿ ಮಿಥುನದಲ್ಲಿ ಸಂಚಾರ ಮಾಡುವುದರಿಂದ, ಕುಜನು ನಾಲ್ಕನೇ ದೃಷ್ಟಿಯಿಂದ ನಿಮ್ಮ ಧನಸ್ಥಾನವನ್ನು ನೋಡುವುದರಿಂದ ಭಾಗ್ಯದಲ್ಲಿ ಅಭಿವೃದ್ಧಿ. ಕುಜನು ಶತ್ರು ಮನೆಯಲ್ಲಿ ಇರುವುದರಿಂದ, ಸೂರ್ಯನು ಕೇತುವಿನ ಜೊತೆಯಲ್ಲಿ ಇರುವುದರಿಂದ ಕೇತುವಿನಿಂದ ನಿಮಗೆ ತುಂಬ ಶುಭ ಫಲ ಪಡೆಯಲು ಆಧ್ಯಾತ್ಮಿಕ ಜ್ಞಾನದಲ್ಲಿ ವೇದ ಗ್ರಂಥಗಳನ್ನು ಓದುವುದು, ಗಣಪತಿ ದೇವರ ಆರಾಧನೆ ಮಾಡುವುದರಿಂದ ಕೇತು ತುಂಬ ಶುಭ ಫಲವನ್ನು ಕೊಡುತ್ತಾನೆ. ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡುವುದರಿಂದ ಕುಜನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಕನ್ಯಾ ರಾಶಿಯವರಿಗೆ ಸೂರ್ಯನು ರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ನಿಮ್ಮ ರಾಶಿಗೆ 12ನೇ ಮನೆ ಅಧಿಪತಿಯಾಗಿ ರಾಶಿಯಲ್ಲಿ ಇರುವುದರಿಂದ ನೀವು ತೀರ್ಥಕ್ಷೇತ್ರಗಳಿಗೆ, ದೇವಸ್ಥಾನ, ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರುವ ಯೋಗ ಭಾಗ್ಯ ಇರುತ್ತದೆ. ಸರ್ಕಾರಿ ಕೆಲಸಗಳಿಗಾಗಿ ನಿಮ್ಮ ಹಣ ಖರ್ಚು ಬರುವ ಸಾಧ್ಯತೆ ಇರುತ್ತದೆ. ರಾಜಕೀಯ ಕ್ಷೇತ್ರದಲ್ಲಿ ಇರುವವರು ತಮ್ಮ ಹಣದಲ್ಲಿ ಸ್ವಲ್ಪ ದೇವಸ್ಥಾನಕ್ಕೆ ದಾನ ಧರ್ಮ ಮಾಡುವುದರಿಂದ ಸೂರ್ಯನಿಂದ ತುಂಬ ಶುಭ ಫಲ ಬರುತ್ತದೆ. ವೈವಾಹಿಕ ಜೀವನದಲ್ಲಿ ಸಾಧಾರಣವಾಗಿ ಇರುತ್ತದೆ.
ಕನ್ಯಾ ರಾಶಿಯವರಿಗೆ ಅಷ್ಟಮಾಧಿಪತಿಯಾಗಿ ಮೂರನೇ ಮನೆ ಅಧಿಪತಿಯಾಗಿ ಕುಜನು ನಿಮ್ಮ ರಾಶಿ ನೋಡುವುದರಿಂದ ಆಕಸ್ಮಿಕ ಧನಲಾಭ ಬರುವ ಸಾಧ್ಯತೆ ಇರುತ್ತದೆ. ಇನ್ಶೂರೆನ್ಸಿನಿಂದ ಲಾಭ, ಷೇರು ಮಾರ್ಕೆಟಿನಲ್ಲಿ ಇದ್ದವರಿಗೆ ಷೇರು ಮಾರ್ಕೆಟಿನಲ್ಲಿ ಹಣದ ವ್ಯವಹಾರ ಮಾಡುವವರಿಗೆ ಲಾಭ. ನೋಡಿ, ನಿಮ್ಮ ಕನ್ಯಾ ರಾಶಿಗೆ 12ನೇ ಮನೆ ಅಧಿಪತಿ ಸೂರ್ಯನು ನಿಮ್ಮ ರಾಶಿಯಲ್ಲಿಯೇ ಸಂಚಾರ ಮಾಡುವುದರಿಂದ ಸೂರ್ಯನಿಂದ ನಿಮಗೆ ಶುಭ ಫಲ ಬರಲು ನೀವು ಪ್ರತಿನಿತ್ಯ ಬೆಳಿಗ್ಗೆ ಬೇಗನೆ ಎದ್ದು ಸೂರ್ಯ ನಮಸ್ಕಾರ ಮಾಡುವುದರಿಂದ, ಗಾಯತ್ರಿ ಮಂತ್ರ ಹೇಳುವುದರಿಂದ ನೀವು ತುಂಬ ಸೂರ್ಯನಿಂದ ಶುಭ ಫಲ ನಿಮಗೆ ಬರುತ್ತದೆ. ತುಲಾರಾಶಿಯವರಿಗೆ ಸೂರ್ಯನು 11ನೇ ಮನೆ ಅಧಿಪತಿಯಾಗಿ 12ನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ನೀವು ಓದುವುದಕ್ಕಾಗಿ, ಕೆಲಸಕ್ಕಾಗಿ ಹೊರ ದೇಶ ವಿದೇಶಕ್ಕೆ ಹೋಗುವ ಯೋಗ ಭಾಗ್ಯ ಇರುತ್ತದೆ. ತೀರ್ಥ ಕ್ಷೇತ್ರಗಳಿಗೆ ಹೋಗಿ ಬರುವ ಭಾಗ್ಯ ಇರುತ್ತದೆ. ದೇವಸ್ಥಾನಗಳಿಗೆ ಹೋಗಿ ಬರುವ ಲಾಭ ನಿಮಗೆ ಇರುತ್ತದೆ. ಸೂರ್ಯನು ರಾಶಿಯ ಅಧಿಪತಿ ಶುಕ್ರನಿಗೆ ಶತ್ರುವಾದ್ದರಿಂದ ದಾಂಪತ್ಯದಲ್ಲಿ ಸ್ವಲ್ಪ ಕಲಹ ವೈಮನಸ್ಸು ಬರುವ ಸಾಧ್ಯತೆ ಇರುತ್ತದೆ. ಗಂಡ ಅಥವಾ ಹೆಂಡತಿ ಒಬ್ಬರಿಗೊಬ್ಬರು ಯಾವುದೇ ಕಾರಣಕ್ಕೂ ಅಧಿಕಾರಯುತವಾಗಿ ಮಾತನಾಡದೆ ನಿಧಾನವಾಗಿ ನಿಮ್ಮ ಮಾತಿನಲ್ಲಿ ಕೋಪ ಇರದೆ ಪ್ರೀತಿಯಿಂದ ಇರಲು ಪ್ರಯತ್ನಿಸಿ. ಇದರಿಂದ ಸೂರ್ಯನಿಂದ ಶುಭ ಫಲ ಬರುತ್ತದೆ. ಸಣ್ಣ ಪುಟ್ಟ ಜಗಳ ಸಮಸ್ಯೆ ಬರದ ಹಾಗೆ ಇರಲು ಸೋಮವಾರ ಶಿವನ ದೇವಸ್ಥಾನಕ್ಕೆ ರುದ್ರಾಭಿಷೇಕ ಮಾಡಿಸುವುದರಿಂದ ಸೂರ್ಯನಿಂದ ನೀವು ತುಂಬ ಶುಭ ಫಲವನ್ನು ಪಡೆಯುತ್ತೀರಿ. ನಿಮಗೆ ಯಾವುದೇ ಸಮಸ್ಯೆ ಬರುವುದಿಲ್ಲ. ನಿಮ್ಮ ದಾಂಪತ್ಯ ಜೀವನ ಸುಖವಾಗಿ ಸಂತೋಷದಿಂದ ಇರಲು ಶಿವನ ಆಶೀರ್ವಾದ ನಿಮಗೆ ಇರುತ್ತದೆ. ವೃಶ್ಚಿಕ ರಾಶಿಯವರಿಗೆ ಸೂರ್ಯನು 10ನೇ ಮನೆ ಅಧಿಪತಿಯಾಗಿ 11ನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ನಿಮ್ಮ ಯಾವುದೇ ಕೆಲಸ ಕಾರ್ಯದಲ್ಲಿ ಲಾಭ. ನಿಮ್ಮ ವೃಶ್ಚಿಕ ರಾಶಿಯ ಅಧಿಪತಿ 6ನೇ ಮನೆ ಅಧಿಪತಿ ಕುಜನು ನಿಮ್ಮ ರಾಶಿಯಿಂದ 8ನೇ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವುದರಿಂದ ಕುಜನು ನಿಮ್ಮ ಲಾಭಸ್ಥಾನದ ಅಧಿಪತಿ ಸೂರ್ಯನ ಮೇಲೆ ಕುಜನ ದೃಷ್ಟಿ ಇರುವುದರಿಂದ ನಿಮಗೆ ಆಕಸ್ಮಿಕ ಧನಲಾಭ, ಇನ್ಶೂರೆನ್ಸ್ ಕಂಪನಿಗಳಿಂದ ಬರಬೇಕಾದ ಧನಲಾಭ ನಿಮಗೆ ಬರುತ್ತದೆ. ರಹಸ್ಯವಾದ ವಿದ್ಯೆ ಕಲಿತಿದ್ದರೂ ಅದನ್ನು ಬೇರೆಯವರಿಗೆ ಹೇಳಿಕೊಡುವುದರಿಂದ ಧನಲಾಭ, ಯಂತ್ರ ಮಂತ್ರ ತಂತ್ರ ಮಾಡಿಕೊಡುವವರಿಗೆ ಉತ್ತಮ ಧನಲಾಭ, ಭೂಮಿಯನ್ನು ಆಳವಾಗಿ ಅಗೆದು ಬೋರ್ವೆಲ್ ಹಾಕುವವರಿಗೆ ಧನಲಾಭ. ನಿಮ್ಮ ತಂದೆ ರಹಸ್ಯ ವಿದ್ಯೆಯಿಂದ ಅದನ್ನು ಬೇರೆಯವರಿಗೆ ಹೇಳುವುದರಿಂದ ಧನಲಾಭ. ಎಲ್ಲ ಶುಭ ಫಲ ಪಡೆಯಲು ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡಿ. ಎಲ್ಲರ ಜೊತೆಯಲ್ಲಿ ಶಾಂತವಾಗಿ ಮಾತನಾಡಿ. ಯಾವುದೇ ಕಾರಣಕ್ಕೂ ಅವಸರವಾಗಿ ವಾಹನ ಚಲಾಯಿಸಬೇಡಿ. ಕುಜನು ಎಂಟನೇ ಮನೆ ಸಂಚಾರ ಅಪಘಾತ ಆಗುವ ಸಾಧ್ಯತೆ ಇರುತ್ತದೆ. ಸ್ವಲ್ಪ ಸಮಯ ನಿಧಾನವಾದರೂ ಪರವಾಗಿಲ್ಲ, ನಿಧಾನವಾಗಿ ವಾಹನ ಚಲಾಯಿಸಿ, ಇದರಿಂದ ನಿಮಗೆ ಒಳ್ಳೆಯದು. ಕುಜನಿಂದ ನೀವು ಶುಭ ಫಲವನ್ನು ಪಡೆಯಲು ಈ ಮಂತ್ರ ಹೇಳಬೇಕು. ಓಂ ಶರವಣ ಭವಾಯ ನಮಃ. ಮತ್ತೊಮ್ಮೆ ಓಂ ಶರವಣ ಭವಾಯ ನಮಃ. ಈ ಮಂತ್ರ ಪ್ರತಿನಿತ್ಯ ಹೇಳುವುದರಿಂದ ಕುಜನು ನಿಮಗೆ ಶುಭ ಫಲವನ್ನು ಕೊಡುತ್ತಾನೆ. ಸೂರ್ಯನು ನಿಮಗೆ ಲಾಭ ಪ್ರಾಪ್ತಿ ಮಾಡುತ್ತಾನೆ. ಇದರಿಂದ ಸೂರ್ಯನಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಧನುಸ್ಸು ರಾಶಿಯವರಿಗೆ ಸೂರ್ಯನು ಭಾಗ್ಯಾಧಿಪತಿಯಾಗಿ 10ನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಸಂಚಾರ. ಸೂರ್ಯನಿಗೆ 10ನೇ ಮನೆಯಲ್ಲಿ ತುಂಬ ಬಲವಾಗಿರುತ್ತದೆ. ಧನುಸ್ಸು ರಾಶಿಯವರು ತಮ್ಮ ತಂದೆಯಿಂದ ಭಾಗ್ಯದಲ್ಲಿ ಅಭಿವೃದ್ಧಿಯಾಗುತ್ತದೆ. ನಿಮ್ಮ ಕೆಲಸದಲ್ಲಿ ಅಭಿವೃದ್ಧಿಯಾಗಲು ನೀವು ನಿಮ್ಮ ತಂದೆಗೆ ಬೇಕಾದ ವಸ್ತುಗಳನ್ನು ಕೊಡಿಸುವುದರಿಂದ ನೀವು ಸಾಮಾನ್ಯ ಕೆಲಸವಾಗಲಿ, ಸರ್ಕಾರಿ ಕೆಲಸವಾಗಲಿ, ಅದರಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಲು ಅನ್ನುವರು. ನಿಮ್ಮ ತಂದೆಯ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡಿ ನಿಮ್ಮ ಕೆಲಸ ಕಾರ್ಯದಲ್ಲಿ ಮುಂದೆ ಹೋಗುವುದರಿಂದ ಸೂರ್ಯನಿಂದ ಭಾಗ್ಯದಲ್ಲಿ ಅಭಿವೃದ್ಧಿ ಬರುತ್ತದೆ. ನೀವು ನಿಮ್ಮ ತಂದೆಯ ಜೊತೆ ಗುರುಗಳ ದೇವರ ಆರಾಧನೆ, ಗುರುಗಳ ದೇವಸ್ಥಾನ ದರ್ಶನ ಮಾಡಿ ಬರುವುದರಿಂದ ನಿಮ್ಮ ಕೆಲಸ ಕಾರ್ಯದಲ್ಲಿ ಜಯ ನಿಮಗೆ ಬರುತ್ತದೆ. ಮಕರ ರಾಶಿಯವರಿಗೆ ಸೂರ್ಯನು ಎಂಟನೇ ಮನೆ ಅಧಿಪತಿಯಾಗಿ ಭಾಗ್ಯಸ್ಥಾನದಲ್ಲಿ ಸಂಚಾರ ಇರುತ್ತದೆ. ಇವರು ರಹಸ್ಯವಾದ ವಿದ್ಯೆಯನ್ನು ಕಲಿಯುವ ಯೋಗ ಭಾಗ್ಯ ಇವರಿಗೆ ಬಂದಿರುತ್ತದೆ. Jothishya, ಯಂತ್ರ, ಮಂತ್ರ, ತಂತ್ರ, ಆಧ್ಯಾತ್ಮಿಕ ಜ್ಞಾನ ಕಲಿತು ಬೇರೆಯವರಿಗೆ ಹೇಳುವುದರಿಂದ ಇವರಿಗೆ ಭಾಗ್ಯದಲ್ಲಿ ಅಭಿವೃದ್ಧಿ ಬರುತ್ತದೆ. ನಿಮ್ಮ ಧನಸ್ಥಾನದಲ್ಲಿ ಶನಿ ಇದ್ದು ಎಂಟನೇ ಮನೆ ನೋಡುವುದರಿಂದ ನೀವು ಯಾರೇ ಕಷ್ಟದಲ್ಲಿ ಇರಲಿ ಅವರಿಗೆ ಸೇವೆ ಮಾಡುವುದರಿಂದ ಆಕಸ್ಮಿಕ ಧನಲಾಭ ಬರುತ್ತದೆ. ನಿಮ್ಮ ರಾಶಿಯ ಅಧಿಪತಿ ಮಕರ ರಾಶಿಯ ಅಧಿಪತಿಯಾಗಿ ಕುಂಭರಾಶಿಯ ಅಧಿಪತಿಯಾಗಿ ಧನಸ್ಥಾನದಲ್ಲಿಯೇ ಅಧಿಪತಿ ಶನಿಯು ಇರುವುದರಿಂದ ಧನಸ್ಥಾನದಲ್ಲಿಯೇ ಇದ್ದು ಸಿಂಹರಾಶಿಯನ್ನು ನೋಡುವುದರಿಂದ ಮಕರ ರಾಶಿಗೆ ಸಿಂಹರಾಶಿ ಎಂಟನೇ ಮನೆಯಾಗಿರುವುದರಿಂದ ಎಂಟನೇ ಮನೆ ಶನಿಯು ನೋಡುವುದರಿಂದ ವಾಹನಗಳು ಚಲಾಯಿಸುವಾಗ ತುಂಬ ಎಚ್ಚರಿಕೆಯಿಂದ ವಾಹನ ಚಲಾಯಿಸಿ. ನಿಮಗೆ ಈಗ ಸಾಡೆ ಸಾತಿ ಇರುವುದರಿಂದ ಶನಿಯು ಎಂಟನೇ ಮನೆ ನೋಡುವುದರಿಂದ ನಿಮಗೆ ಅಪಘಾತ ಬರುವ ಸಾಧ್ಯತೆ ಇರುತ್ತದೆ. ಅದಕ್ಕೆ ಎಚ್ಚರಿಕೆಯಿಂದ ವಾಹನ ಚಲಾಯಿಸಿ. ಇದರಿಂದ ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕು. ಶನಿಯಿಂದ ಯಾವುದೇ ಸಮಸ್ಯೆ ಬರದ ಹಾಗೆ ನೀವು ಶನಿವಾರ ದಿವಸ ದೇವಸ್ಥಾನಕ್ಕೆ, ಶನಿಯ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಎಣ್ಣೆ ದೀಪ ಹಚ್ಚಿ ಬರುವುದರಿಂದ ಶನಿಯಿಂದ ನಿಮಗೆ ತುಂಬ ಶುಭ ಫಲವನ್ನು ಬರುತ್ತದೆ. ಹಾಗೆಯೇ ಶನಿಯ ಮಂತ್ರ ಪ್ರತಿನಿತ್ಯ ಹೇಳಿ. ಓಂ ಶಂ ಶನೇಶ್ವರಾಯ ನಮಃ ಈ ಮಂತ್ರ ಹೇಳುವುದರಿಂದ ಶನಿಯಿಂದ ನಿಮಗೆ ತುಂಬ ಧನಲಾಭ, ಶುಭ ಫಲ ಬರುತ್ತದೆ. ಕುಂಭರಾಶಿಯವರಿಗೆ ಸೂರ್ಯನು ಸಪ್ತಮಾಧಿಪತಿಯಾಗಿ ಎಂಟನೇ ಮನೆಯಲ್ಲಿ ಸಂಚಾರ. ನಿಮ್ಮ ಪತ್ನಿ ನಿಮಗೆ ಯಾವುದೇ ರಹಸ್ಯವಿದ್ಯೆ ನಿಮ್ಮ ಹತ್ತಿರ ಹೇಳುವುದರಿಂದ ನಿಮಗೆ ಲಾಭ. ನಿಮ್ಮ ಪತ್ನಿಯ ತಂದೆಯ ಯೋಗಕ್ಷೇಮದ ಬಗ್ಗೆ ಅವರು ಕಷ್ಟದಲ್ಲಿ ಇದ್ದರೆ ನೀವು ಅವರಿಗೆ ಬೇಕಾದ ಸಹಾಯವನ್ನು ಮಾಡುವುದರಿಂದ, ಅವರ ಕುಟುಂಬಕ್ಕೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡುವುದರಿಂದ ನಿಮಗೆ ಎಂಟನೇ ಮನೆಯಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ನೀವು ರಹಸ್ಯವಾದ ವಿದ್ಯೆ ಬೇರೆಯವರಿಗೆ ಹೇಳಿಕೊಡುವುದರಿಂದ ನಿಮಗೆ ಒಳ್ಳೆಯದು. ನಿಮಗೆ ಹಿರಿಯರಿಂದ ಪಿತ್ರಾರ್ಜಿತ ಆಸ್ತಿ ಬರುವುದಿದ್ದರೆ ಬರುವ ಸಾಧ್ಯತೆ ಇರುತ್ತದೆ. ಆಕಸ್ಮಿಕ ಹಣ ಬರುವ ಸಾಧ್ಯತೆ ಇರುತ್ತದೆ. ನಿಮ್ಮ ರಾಶಿಯಿಂದ ಗುರು ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ, ಸೂರ್ಯನ ಮೇಲೆ ದೃಷ್ಟಿ ಇರುವುದರಿಂದ ಭೂಮಿ, ವಾಹನ, ಮನೆ, ಯೋಗ, ಭಾಗ್ಯ ಇರುತ್ತದೆ. ನೀವು ಪ್ರಯತ್ನ ಮಾಡಬಹುದು. ನಿಮ್ಮ ಹೆಂಡತಿಯ ಕುಟುಂಬದವರಿಗೆ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ. ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನಿಮ್ಮ ಯಾವುದೇ ಕೆಲಸ ಕಾರ್ಯದಲ್ಲಿ ನಿಮ್ಮ ತಾಯಿಯ ಆಶೀರ್ವಾದ ಪಡೆದು ನೀವು ಕೆಲಸ ಮಾಡಿ. ಇದರಿಂದ ನಿಮಗೆ ಯೋಗ ಭಾಗ್ಯ ಬರುತ್ತದೆ. ಗುರುವು ನಿಮ್ಮ ರಾಶಿಯಿಂದ ಧನಸ್ಥಾನದ ಅಧಿಪತಿಯಾಗಿ, ಲಾಭಸ್ಥಾನದ ಅಧಿಪತಿಯಾಗಿ ನಿಮಗೆ ತುಂಬ ಶುಭ ಫಲವನ್ನೇ ಕೊಡುತ್ತಾನೆ. ಇದರಿಂದ ಗುರುವಿನಿಂದನೂ ನೀವು ತುಂಬ ಶುಭ ಫಲವನ್ನು ಪಡೆಯಬಹುದು. ಮೀನ ರಾಶಿಯವರಿಗೆ ಸೂರ್ಯನು ಆರನೇ ಮನೆ ಅಧಿಪತಿಯಾಗಿ ಏಳನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರಬಹುದು. ನೀವು ತುಂಬ ಎಚ್ಚರಿಕೆಯಿಂದ ನಿಮ್ಮ ಪಾರ್ಟ್ನರ್ ಜೊತೆಯಲ್ಲಿ ಮಾತುಕತೆ ಇರಲಿ. ನಿಮ್ಮ ಬಾಳ ಸಂಗಾತಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರುವ ಸಾಧ್ಯತೆ ಇರುತ್ತದೆ. ಎಚ್ಚರಿಕೆಯಿಂದ ಇರಲಿ. ಬಿಸಿ ಬಿಸಿ ಆಹಾರ ಸೇವನೆ ಮಾಡಿ, ಇದರಿಂದ ಒಳ್ಳೆಯದು. ನಿಮ್ಮ ರಾಶಿಯ ಅಧಿಪತಿ ಗುರು ಮೂರನೇ ಮನೆಯಲ್ಲಿ ಸಂಚಾರ. ಗುರುವಿಗೆ ಬಲ ಕಡಿಮೆ ಇರುತ್ತದೆ. ನಿಮ್ಮ ಮಾತು ಉತ್ತಮವಾಗಿರಲಿ. ಯಾವುದೇ ಕಾಗದ ಪತ್ರ ವ್ಯವಹಾರದಲ್ಲಿ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಸೂರ್ಯನ ಮೇಲೆ ಗುರುವಿನ ಐದನೇ ದೃಷ್ಟಿ ಇರುವುದರಿಂದ ನೀವು ಗುರು ಮತ್ತು ಸೂರ್ಯ, ಗುರು ಅಂದರೆ ಜ್ಞಾನ, ಸೂರ್ಯ ಅಂದರೆ ಆತ್ಮ. ನಿಮ್ಮ ಆತ್ಮಜ್ಞಾನ ಕಂಡುಕೊಳ್ಳುವ ಯೋಗ ಭಾಗ್ಯ ನಿಮಗೆ ಬಂದಿರುತ್ತದೆ. ವೇದ ಗ್ರಂಥಗಳಲ್ಲಿ ಅಧ್ಯಯನ ಮಾಡಿ ರಹಸ್ಯ ವಿದ್ಯೆಯ ಬಗ್ಗೆ ತಿಳಿದುಕೊಳ್ಳಿ. ಇದರಿಂದ ನಿಮಗೆ ತುಂಬ ಉತ್ತಮವಾಗಿರುತ್ತದೆ. ಗುರು ಮತ್ತು ಸೂರ್ಯನಿಂದ ಆತ್ಮಜ್ಞಾನ ಸಾಕ್ಷಾತ್ಕಾರ ಪಡೆದುಕೊಳ್ಳುವ ಯೋಗ ಭಾಗ್ಯ ಇರುತ್ತದೆ. ನೀವು ಪ್ರಯತ್ನ ಮಾಡಿ. ಇದರಿಂದ ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಶುಭ ಫಲ ಬರುತ್ತದೆ. ಗುರುಗಳ ಆರಾಧನೆ, ಶಿವನ ಆರಾಧನೆ ಮಾಡುವುದರಿಂದ ನಿಮಗೆ ಸೂರ್ಯನಿಂದ ಯಾವುದೇ ಸಮಸ್ಯೆ ಬರುವುದಿಲ್ಲ. ಸೂರ್ಯನು ನಿಮಗೆ ತುಂಬ ಶುಭ ಫಲವನ್ನು ಕೊಡುತ್ತಾನೆ. ನೋಡಿ, ಇದು 12 ರಾಶಿಯವರ ಗೋಚಾರದ ಸೂರ್ಯನ ಗೋಚಾರದ ಫಲವಾಗಿರುತ್ತದೆ. ಇದು ಸಾಮಾನ್ಯ ಫಲವಾಗಿರುತ್ತದೆ. ನಿಮ್ಮ ಮೂಲ ಜಾತಕದಲ್ಲಿ ಗ್ರಹಗಳ ಸ್ಥಿತಿಗಳನ್ನು ನೋಡಿ, ದಶಾಭುಕ್ತಿ ಅಂತರ್ಭುಕ್ತಿಗಳನ್ನು ನೋಡಿ, ಅಷ್ಟಕ ವರ್ಗದಲ್ಲಿ ಗ್ರಹಗಳ ಬಲಗಳನ್ನು ನೋಡಿ. ಇದರಿಂದ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಬಹುದು. ನಿಮ್ಮ ಹತ್ತಿರ ಇರುವ ನುರಿತ ಜ್ಯೋತಿಷ್ಯರ ಹತ್ತಿರ ನಿಮ್ಮ ಮೂಲ ಜಾತಕ ಒಮ್ಮೆ ತೋರಿಸಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ಪಡೆಯಬಹುದು ಮತ್ತು ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ನಮ್ಮ ಚಾನಲ್ಲಿಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನಮ್ಮ ಆರಾಧ್ಯ ದೇವಿ ಶ್ರೀ ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಎಂದು ನಾವು ತಾಯಿ ಚಾಮುಂಡೇಶ್ವರಿಯಲ್ಲಿ ಬೇಡಿಕೊಳ್ಳುತ್ತೇವೆ ಮತ್ತು ಪ್ರಾರ್ಥಿಸುತ್ತೇವೆ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.